ಆದಿ ಜಗದ್ಗುರು ಆಗಿರುವಂತಹ ಶ್ರೀ ಸಿದ್ದೇಶ್ವರ ಸ್ವಾಮಿಯನ್ನು ಮನದಲ್ಲಿ ನೆನೆದು ಇಂದು ಸಿದ್ದೇಶ್ವರ ಜಾತ್ರೆಯ ಪ್ರಯುಕ್ತ ಎರಡನೇ ಪ್ರಯೋಗವಾದ ರೈತ ಚೆಲ್ಲಿದ ರಕ್ತ ಎಂಬ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೂರಿನ ಪ್ರಥಮ ಪ್ರಜೆ ಆಗಿರುವಂತಹ ಗೌರವಾನ್ವಿತ ಅಂಚಿ ಯಡೂರಪ್ಪ ಇವರನ್ನ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮೂರಿನ ಅಜಾತ ಶತ್ರು, ಕ್ರಿಯಾಶೀಲ ಹಿರಿಯ ರಂಗಭೂಮಿಯ ಎಸ್ ಪಿ ವೀರೇಶ್ ಅವರ ತಂದೆಯ ಸಮಾನರಾಗಿರುವಂತಹ ಶ್ರೀಯುತ ಎಸ್ ಪಿ ಪಂಪಾಪತಿ ಅವರು ಈ ವೇದಿಕೆಗೆ ಅಲಂಕರಿಸಿದರೆ ಅವರನ್ನು ಕೂಡ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಯೋಗೇಶ್ ಡಿ ವಿ ಮುಖ್ಯಸ್ಥರು, ಕಾಯಕ ಕಂಪ್ಯೂಟರ್ ಶಿಕ್ಷಣ ಸೇವಾ ಸಂಸ್ಥೆ ಅವರು ಕೂಡ ಒಂದು ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊತಿದ್ದೇನೆ. ಈ ಕಂಪನಿಯ ಮಾಲಕರಾಗಿರುವಂತಹ ಎಂ ಎಂ ಮೃತ್ಯುಂಜಯ ಸ್ವಾಮಿಗಳು ಕೂಡ ಈ ವೇದಿಕೆ ಅಲಂಕರಿಸಿದ್ದಾರೆ. ಅವರು ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊತಿದ್ದೇನೆ. ಈ ಕಂಪನಿಯ ಮ್ಯಾನೇಜರ್ ಆಗಿರುವಂತಹ ತಳವಾರ್ ವಾಗೇಶ್ ಕೂಡ ಈ ಒಂದು ವೇದಿಕೆ ಅಲಂಕರಿಸಿದ್ದಾರೆ. ಅವರು ಕೂಡ ಈ ವೇದಿಕೆಯ ಪರವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇನೆ. ಮೈಲಾರ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರುವಂತಹ ಶ್ರೀಯುತ ನಿಂಗಪ್ಪನವರು ಕೂಡ ಈ ವೇದಿಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊತಿದ್ದೇನೆ. ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತಹ ಆರ್ ಮಹಾಬಲೇಶ್ ಅವರು ಕೂಡ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಅವರು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತೇನೆ. ಶ್ರೀ ಸಿದ್ದೇಶ್ವರ ದೇವಸ್ಥಾನ ಸಮಿತಿಯ ನಿರ್ದೇಶಕರಾಗಿರುವಂತಹ ತಿಮ್ಮಣ್ಣ ಕೂಡ ಈ ಒಂದು ವೇದಿಕೆ ಅಲಂಕರಿಸಿದ್ದಾರೆ. ಅವರನ್ನು ಕೂಡ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತೇನೆ. ಇನ್ನೇನು ನಿನ್ನೆ ನೋಡಿದಂತ ರಥ ನೋಡಿರ್ಬೋದಲ್ಲ, ಶ್ರೀ ಸಿದ್ದೇಶ್ವರ ಸ್ವಾಮಿಯ ನೂತನ ರಥ ಶಿಲ್ಪಿ ಆಗಿರುವಂತ ವೀರಾಚಾರ್ಯ ಕೂಡ ಈ ಒಂದು ವೇದಿಕೆ ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಿದ್ದೇನೆ. ನಮ್ಮೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ತಳವಾರ ಹನುಮಂತಣ್ಣನು ಕೂಡ ಈ ವೇದಿಕೆ ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಅದ ಅದೇ ರೀತಿಯಾಗಿ ಶ್ರೀಯುತ ಎಚ್ ಎಂ ನೀಲ್ಕಂಠಯ್ಯ ನಮ್ಮೂರಿನ ಸಂಗೀತ ವಾಗ್ಮಿಗಳಾಗಿದ್ರು. ಅವರು ಇವತ್ತು ನಮ್ಮೊಂದಿಗೆ ಇಲ್ಲ. ಅವರ ಸುಪುತ್ರ ಎಚ್ ಎಂ ನೀಲ್ಕಂಠಯ್ಯರವರ ಸುಪುತ್ರ ಆಗಿರುವಂತಹ ಎಚ್ ಎಂ ಮಲ್ಲಿನಾಥ ಸ್ವಾಮಿ ಕೂಡ ಈ ವೇದಿಕೆ ಅಲಂಕರಿಸಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಈ ರಂಗಭೂಮಿ ನಾಟಕಗಳು ಆಡ್ಬೇಕಂದ್ರೆ ಜಾಗದ ಅವಶ್ಯಕತೆ ಬಹಳ ಪ್ರಮುಖವಾಗಿದೆ. ಅದೇ ರೀತಿಯಾಗಿ ನಮ್ಮ ಕಂಪನಿಯ ನಾಟಕ ಕೂಡ ದಿವಂಗತ ಪಾಟೀಲ್ ವೀರಂಗೌಡ ಇವರ ಜಾಗದಲ್ಲಿ ಕೂಡ ನಾವು ನಾಟಕವನ್ನು ನಡೆಸ್ತಾ ಇದ್ದೀವಿ. ಅವರ ಸುಪುತ್ರ ಕೂಡ ಈ ವೇದಿಕೆ ಅಲಂಕರಿಸಿದರೆ ಅವರನ್ನು ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಂಡಿದ್ದೇನೆ.
ಶ್ರೀ ಸಿದ್ದೇಶ್ವರ ಸ್ವಾಮಿಯ ನಿರ್ದೇಶಕರಾಗಿರುವಂತಹ ಅವನೂರ್ ಸಿದ್ದಪ್ಪನವರು ಕೂಡ ಈ ವೇದಿಕೆ ಅಲಂಕರಿಸಿದರೆ ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ಈ ಕಂಪನಿಯ ಮಾಲಕರು ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ನಿರ್ದೇಶಕರಾಗಿರುವಂತಹ ಅನುಂಗೌಡರು ಕೂಡ ಈ ವೇದಿಕೆಗೆ ಅಲಂಕರಿಸಿದರೆ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿರುವಂತಹ ಚೌಡಿ ಗುಡಿದಿರುಗೌಡರು ಕೂಡ ಈ ವೇದಿಕೆ ಅಲಂಕರಿಸಿದರೆ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನದ ನಿರ್ದೇಶಕರಾಗಿರುವಂತಹ ಇನ್ನೋರ್ವ ಡಿ ವಿ ನಾಗಪ್ಪ ಇವರು ಕೂಡ ವೇದಿಕೆ ಅಲಂಕರಿಸಿದರೆ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು ಬಾವಳಿಯ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಖಾದರ್ ಸಾಹೇಬರು ಕೂಡ ಈ ವೇದಿಕೆ ಅಲಂಕರಿಸಿದರೆ ಅವರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತೇನೆ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತಹ ದೇವರಮನೆ ವೀರಣ್ಣ ನಿರ್ದೇಶಕರು, ವಿ ಎಸ್ ಎಸ್ ನಿರ್ದೇಶಕರು ಅವರನ್ನು ಕೂಡ ಈ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಂಡ, ಅದೇ ರೀತಿಯಾಗಿ ಸಮಸ್ತ ಕಲಾವಿದರು ಹಾಗೂ ಪತ್ರಿಕಾ ಮಾಧ್ಯಮದವರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವ್ರನ್ನ ಈ ಒಂದು ಹೃದಯಪೂರ್ವಕವಾಗಿ ಅವರನ್ನು ಕೂಡ ಈ ಸ್ವಾಗತವನ್ನು ಮಾಡಿಕೊಂಡ, ಅದೇ ರೀತಿಯಾಗಿ ಈ ವೇದಿಕೆಯನ್ನು ಅಲಂಕರಿಸಿರುವಂತಹ ಶ್ರೀ ಮಂಜುನಾಥ ಡ್ರಾಮಾ ಸಿಂಗ್ಸ್ ಮುಷ್ಟೂರು ಹಾಗೂ ಸಂಗೀತ ವಾದ್ಯವೃಂದರನ್ನು ಮತ್ತು ಸಂಗೀತ ಮಾಸ್ತರನ್ನು ಈ ಒಂದು ಈ ನಾಟಕಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ಕೊಂತ, ಈ ನಾಟಕಕ್ಕೆ ಉದ್ಘಾಟಕರಾಗಿ ಬಂದಿರುವಂತ ಈ ಒಂದು ವೇದಿಕೆಗೆ ಉದ್ಯುಕ್ತವಾಗಿ ನಮ್ಮೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಚಾಲನೆ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತಹ ಅಂಚಿ ದಡ್ರಪ್ಪನವರು ಉದ್ಘಾಟಕರ ನುಡಿಯನ್ನು ನೋಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಎಲ್ರಿಗೂ ನಮಸ್ಕಾರ.
ಸಿದ್ದೇಶ್ವರ ಜಾತ್ರಾ ಪ್ರಯುಕ್ತ ಎರಡನೇ ದಿನದ ಈ ನಾಟಕದ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅಂದರೆ ಎಲ್ಲರೂ ಕೂಡ ಹೆಸರು ಹೇಳೋದಿಲ್ಲ, ಎಲ್ಲರೂ ಕೂಡ ನಾನು ಮತ್ತೊಮ್ಮೆ ನನ್ನ ಸ್ವಾಗತ ಕೋರ್ತೇನೆ. ನಮ್ಮೂರಿನ ಅಜಾತ ಶತ್ರು, ಕ್ರಿಯಾಶೀಲ ಹಿರಿಯ ರಂಗಭೂಮಿ ಭೂಮಿ ಕಲಾವಿದ ಎಸ್ ಪಿ ವೀರೇಶ್ ಅವರ ಸವಿನೆನಪಿಗಾಗಿ ರೈತ ಚೆಲ್ಲಿದ ರಕ್ತ ಎಂಬ ನಾಟಕವನ್ನು, ಈ ನಾಟಕದ ಸುಮಾರು ಎರಡು ತಿಂಗಳ ಕಾಲ ಪರಿಶ್ರಮ ನೀಡಿದ ನಮ್ಮೂರಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂಥ ಮಲ್ನಾಡು ರುದ್ರಗೌಡರು, ಎಚ್ ಎಂ ಸ್ವರೂಪಾನಂದ ಸ್ವಾಮಿ, ಕುಮಾರಸ್ವಾಮಿ ಆಗಿರ್ಬೋದು, ವಿಶ್ವನಾಥ್ ಅವರು ತಮ್ಮದೇ ಕೆಲಸವನ್ನು ಬದಿಯೊತ್ತು ಈ ರಂಗ ಈ ರಂಗಭೂಮಿ ಕಲಾವಿದರಿಗೆ ತುಂಬಾ ಸಹಾಯ ನೀಡಿದ್ದಾರೆ. ಅವರ ಕ್ರಿಯಾಶೀಲ ಇನ್ನೂ ಮುಂದುವರಿಲಿ ಅಂತ ಹೇಳ್ತಾ ಈ ಸುಮಧುರ ನಾಟಕವನ್ನು ಶಾಂತರೀತಿಯಾಗಿ ಕುಳಿತು ಈ ನಾಟಕವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸುತ್ತಾ, ನನಗೆ ಉದ್ಘಾಟಕರ ನುಡಿಯನ್ನು ನುಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಗಣ್ಯಮಾನ್ಯರಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಅಧ್ಯಕ್ಷರಿಗೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಶ್ರೀಯುತ ಯೋಗೇಶ್ ಡಿ ವಿ ಮುಖ್ಯಸ್ಥರು, ಕಾಯಕ ಕಂಪ್ಯೂಟರ್ ಶಿಕ್ಷಣ ಸೇವಾ ಸಂಸ್ಥೆ ಅವರು ಒಂದೆರಡು ನುಡಿಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮೊದಲನೇದಾಗಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇವತ್ತು ನಮ್ಮ ಹೊಳಗುಂದಿಯಲ್ಲಿ ಕಾರ್ಯಕ್ರಮ ನಾಟಕ ಚೆನ್ನಾಗಿ ಬರ್ತದೀಯಪ್ಪ ಅಂದ್ರೆ ಆತನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತಂದು ಕೇಳ್ಕೊಂತ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರುವ ಪ್ರತಿಯೊಬ್ಬರಿಗೂ ಸಹ ಸ್ವಾಗತಿಸುತ್ತಾ, ಅಧ್ಯಕ್ಷನಾಗಿರ್ತಕ್ಕಂಥ ನನ್ನ ಬಾಲ್ಯದ ಗೆಳೆಯನ್ನು ಸ್ವಾಗತಿಸುತ್ತಾ, ಈ ನಾಟಕದಲ್ಲಿ ಪಾತ್ರ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಪಾತ್ರಧಾರಿಯಲ್ಲೂ ಬಹಳ ಪರಿಶ್ರಮ ಇದೆ. ಅವ್ರನ್ನೆಲ್ಲರನ್ನು ಒಗ್ಗೂಡಿಸಿ ರುದ್ರಗೌಡರು ಇರ್ಬೋದು, ಸ್ವರೂಪಾನಂದ ಇರ್ಬೋದು, ಇನ್ನು ಮಹಾನ್ ಮಾಲೀಕರು ಅವರೆಲ್ಲರೂ ಸಹ ಈ ಪರಿಶ್ರಮಕ್ಕೆ ಕಷ್ಟಪಟ್ಟಿದ್ದಾರೆ. ಇಲ್ಲಿ ಒಂದು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ನನ್ನ ಸ್ವಂತಾಗಿ ಇವತ್ತು ರಂಗಭೂಮಿ ಒಳಗ ನಮ್ಮ ತಮ್ಮ ಪಾತ್ರ ಮಾಡ್ತಾನೆ ಅಂದ್ರೆ ನನಗೆ ಅಷ್ಟು ದೊಡ್ಡದು ಅನ್ಸಿಲ್ಲ. ಕಾರಣ ಇಷ್ಟೇ, ನಮ್ಮ ತಾತ ದಿವಂಗತ ತುರ್ಕಣಿ ಸೋಮಪ್ಪನವರು ಇದೇ ಒಳಗುಂದಿಯಲ್ಲಿ ನಾಟಕ ಕಂಪನಿಯನ್ನ ಕಟ್ಟಿದ್ರು. ಆ ಕಂಪನಿ ನಾಟಕ ಕಟ್ಟಕ ಇದೇ ಒಳಗುಂದವರು ಗೂಟ, ತಗಡು, ಶಾಮೇನು, ಸೆಟ್ಟು ಎಲ್ಲದೂ ಕೊಡಿಸಿ ಇಡೀ ಕರ್ನಾಟಕವನ್ನು ಮೂವತ್ತು ವರ್ಷಗಳ ಕಾಲ ಪ್ರದರ್ಶನ ಮಾಡಿದ್ರು. ಇವತ್ತು ಅವ್ರ ತರುವಾಯ ನಮ್ಮ ತಂದೆಯವರು ನಾಟಕ ಮಾಡಿದ್ರು. ಆದ್ರೂ ತರುವಾಯ ನನ್ನ ತಮ್ಮನಿಗೆ ಬಳವಳಿಯಾಗಿ ಬಂದಿರತಕ್ಕಂಥದ್ದು.
ಸೊ ಈ ಯಾಕೆ ಹೇಳದಪ್ಪ ಅಂದ್ರೆ, ನಾನು ನೋಡಕ್ಕೆ ಬಂದ್ರೆ ಏನು ಇವ್ ನಾಟಕದ ಹುಚ್ಚು ಇವನಿಗೆ, ಮೂರ್ ತಿಂಗಳಾತು ಅವ್ನ ಮನೆಗೆ ಸೇರಿಲ್ಲ. ಆಜು ಬಾಜು ಯಾವ್ದಾರ ಊರ ನಾಟಕ ಇದ್ರ ಹೇಳಿಲ್ದಲೇ ಒಂದ್ ನಾಲ್ಕು ಹುಡ್ರನ್ ಕರ್ಕೊಂಡು ಹೋಗ್ಬಿಡ್ತಾನ. ಏನ್ ಲೇಸ್ ಅಂತ, ಇಲ್ಲ ಅಣ್ಣ, ಇಲ್ಲಿ ಒಂದ್ ನಾಟಕ ಐತಿ ನೋಡಕ್ ಬಂದಿ ಅಂದ್ರ ಕಲೆ ಅನ್ನೋದು ಹೆಂಗ್ ಹೊಕ್ಕಂಡೈತಿ ಅನ್ನೋಕ ಅದು ಒಳಗುಂದಿಯ ಮಣ್ಣಿನ ಧರ್ಮ ಹಂಗಿದೆ. ಈ ಒಂದು ಪ್ರದರ್ಶನಗಳು, ಈ ನಾಟಕಗಳು ಸುಮಾರು ಹಲವಾರು ವರ್ಷಗಳ ಕಾಲ ಈ ವಿಜೃಂಭಿಸಿ ಚೆನ್ನಾಗಿ ನಡೆಯಲಿ ಎಂದು ತಮ್ಮೆಲ್ಲರಲ್ಲಿ ವಿನಂತಿಯಿಂದ ಕೇಳ್ಕೊತಿದ್ದೇನೆ. ಈ ನಾಟಕ ರೈತ ಚೆಲ್ಲಿದ ರಕ್ತ, ಈ ನಾಟಕದಲ್ಲಿ ಯಾವ ಸನ್ನಿವೇಶಗಳು ಯಾವ ರೀತಿ ಇದಾವೆ ಅವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು ಅನ್ಕೊಂಡು ನೀವು ಸಹ ಈ ನಾಟಕಕ್ಕೆ ಬಂದಿದ್ದಕ್ಕೆ ನಮಗೆ ತುಂಬಾ ಖುಷಿ ಆಗೈತೆ. ಅದು ಒಳಗುಂದಿ ಭೂಮಿ ಒಳಗ ಅಂದ್ರ ಸುತ್ತ ಹತ್ತಳ್ಳಿಗೆ ಫೇಮಸ್ ನಮ್ಮೂರು ನಾಟಕ ನೋಡೋದ್ರಲ್ಲಿ. ಇದು ಯಾವತ್ತೂ ಹಿಂಗೆ ಇರ್ಲಿ ಅಂತ ಹೇಳಿ ನನ್ನ ನನಗೆ ಎರಡು ಮಾತುಗಳನ್ನ ಇಲ್ಲಿ ವೇದಿಕೆ ಕರೆದು ಕೊಡಿಸೋದಕ್ಕೋಸ್ಕರ ರುದ್ರಗೌಡರಿಗೂ, ಸ್ವರೂಪಾನಂದ ಅವ್ರಿಗೂ, ಈ ಕಂಪನಿಯವ್ರಿಗೂ, ಇಲ್ಲಿರೋ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಶರಣು ಶರಣಾರ್ಥಿಗಳು.
Thank you sir. ಹಿರಿಯ ರಂಗಭೂಮಿ ಶ್ರೀಯುತ ಎಸ್ ಬಿ ವೀರೇಶ್ ಅವರ ತಂದೆಯ ಸಮನಾಗಿರುವಂತಹ ಎಸ್ ಬಿ ಪಂಪಾಪತಿ ಅವರು ಕೂಡ ಇವತ್ತು ಆಗಮಿಸ್ತಾರೆ. ಅವರು ಕೂಡ ಒಂದೆರಡು ಮಾತುಗಳನ್ನ ಆಡಬೇಕಾಗಿ ವಿನಂತಿಸಿಕೊಳ್ತೇನೆ.
ಕ್ಷೇತ್ರನಾಥ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಅಡಿದಾವರೆಗಳಲ್ಲಿ ಪಡಮಟ್ಟು ಹೊಳಗುಂದಿ ಬಾವಿಹಳ್ಳಿ ಕಲಾಭಿಮಾನಿಗಳಲ್ಲಿ ವಿನಂತಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ ಒಂದು ಎರಡು ಮಾತು ಆಡ್ತೀನಿ. ನೀವೆಲ್ಲರೂ ನಾಟಕ ನೋಡೋ ಒಂದು ತರಾತುರಿಯಲ್ಲಿದ್ದೀರಿ. ನಾವು ಬಂದು ಬಂದು ಮಧ್ಯ ಮಧ್ಯ ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಶುರು ಮಾಡ್ತಾರೆ ಅಂತೇಳಿ ಬೇಜಾರಾಗಬೇಡ್ರಿ. ಎರಡೇ ಎರಡು ಮಾತಿನಲ್ಲಿ ನಾನು ಮುಗಿಸ್ತೀನಿ. ನಂದೊಂದು ಆಸೆ ಇದೆ, ಅದರ ಬಗ್ಗೆ ಕಲಾವಿದರಲ್ಲಿ ಹೇಳ್ಕೋಬೇಕು ಅಂತ ಒಂದು ಮನಸ್ಸಾಗೈತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ನಾಟಕಗಳನ್ನು ಆಡ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ, ಕಷ್ಟಪಡ್ತಾರೆ, ಮೂರು ಎರಡು ತಿಂಗಳು ಮೂರು ತಿಂಗಳು ಮನೆ ಸೇರಿದಂಗೆ ನಾಟಕ ಆಡ್ತಾರೆ. ಆದರೆ ನಾನು ಹೇಳೋದೇನಂತಂದ್ರೆ, ಐತಿಹಾಸಿಕ ಪೌರಾಣಿಕ ನಾಟಕಗಳನ್ನ ಒಂದು ದಿವಸ ಅದನ್ನು ಮಾಡಿ, ಮಾರನೇ ದಿವಸ ಸಾಮಾಜಿಕ ನಾಟಕ, ಕೌಟುಂಬ ಸಾಮಾಜಿಕ ನಾಟಕ ಆಡಲಿ. ಒಳ್ಳೊಳ್ಳೆ ನಾಟಕಗಳು ಬರ್ತಾರೆ ಇವರು ನಾಟಕರ್ತೃಗಳು, ಒಳ್ಳೆ ನಾಟಕಗಳನ್ನ ಆಡ್ಲಿ, ಯಾರು ಬೇಡ ಅಂತ ಹೇಳ್ತಾರೆ. ಆದ್ರೆ ಪೌರಾಣಿಕ ಐತಿಹಾಸಿಕ ಇದನ್ನ ನಮ್ಮ ಈಗಿನ ಯುಗ ಯುವ ಪೀಳಿಗೆಗೆ ಅದು ಅರ್ಥ ಮಾಡಿಸ್ಬೇಕು ನಾವು. ಈಗ ಯಾರು ದ್ರೌಪದಿ ಅಂದ್ರೆ ಯಾರು, ದುರ್ಯೋಧನ ಅಂದ್ರೆ ಯಾರು, ಶ್ರೀಕೃಷ್ಣ ಅಂದ್ರೆ ಯಾರು, ಇವೆಲ್ಲ ಯಾವ ಈಗಿನ ಹುಡುಗರಿಗೆ ಏನು ಗೊತ್ತೇ ಇರೋದಿಲ್ಲ. ಈಗಿನ ಯುವಕರು ಏನಪ್ಪಾ ಈ ಟಿವಿ ಮಾಧ್ಯಮದಲ್ಲಿ ಟಿವಿ ನೋಡದೆ, ಹಾರಾಡದೆ, ಕುಣಿದೆ, ಡ್ಯಾನ್ಸ್ ಮಾಡದೆ ಇಂತ ಇದ ಇದರಲ್ಲೇ ಕಾಲ ಕಳೀತಾರೆ ಹೊರತು ಪೌರಾಣಿಕ ಚಿತ್ರ ನಾಟಕಗಳನ್ನು ಅಭಿನಯಿಸಿದ್ರೆ ಒಂದು ಹುಡುಗರಲ್ಲಿ ಒಂದು ಈ ಹುಮ್ಮಸ್ ಹುಮ್ಮಸ್ ಬರುತ್ತೆ. ನಾನು ನಾನು ಆ ಥರ ಮಾಡಬೇಕು, ನಾನು ದುರ್ಯೋಧನ ಆದಂಗೆ ಆಗ್ಬೇಕು, ನಾನು ಧರ್ಮರಾಯ ಆದಂಗೆ ಆಗ್ಬೇಕು, ನಾನು ಶ್ರೀಕೃಷ್ಣನ ಥರ ಆಗ್ಬೇಕು ಅಂತ ಹೇಳಿ, ದ್ರೌಪದಿ ಥರ ಆಗ್ಬೇಕಂತ ಹೆಣ್ಮಕ್ಳು ಎಲ್ಲ ಆಸೆ ಪಡ್ತಾರೆ. ಇವು ಇಲ್ಲ ಅಂತಂದ್ರೆ ಪೌರಾಣಿಕ ನಾಟಕಗಳನ್ನು ನಾವು ಅಭಿನಯಿಸದೆ ಹೋದ್ರೆ ಎಲ್ಲ ಕಲೆಯನ್ನು ನಶಿಸಿ ಹೋಗ್ತದೆ, ಖಂಡಿತ ಖಂಡಿತ ಉಳಿಯೋದಿಲ್ಲ. ಆದ ಕಾರಣ ದಯವಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ನಮ್ಮೂರು ಕಲೆಗೆ ಹೆಸರಾಗೈತಿ ಅಂತ ಹೇಳಿ ನಾವು ನಾವು ಚಿಕ್ಕವರಿದ್ದಾಗಿದ್ದ ನಾವು ಮೂವತ್ತು ನಲ್ವತ್ತು ವರ್ಷ ಆಯ್ತು ಈ ನಾಟಕ ಆಡೋದು ಬಿಟ್ಟು. ನಾವು ಈ ರೇಣುಕಾ ಎಲ್ಲಮ್ಮನ ಆಡಿದ್ವಿ, ರಕ್ತರಾತ್ರಿ ಆಡಿದ್ವಿ, ಆಮೇಲೆ ಆ ಯಾವ್ದು ರೈತರ ಮಕ್ಕಳು ರೈತರ ಮಕ್ಕಳು ಇಪ್ಪತ್ತೈದು ಪ್ರಯೋಗ ಮಾಡಿದ್ರು ನಮ್ಮ ಹುಡುಗರು. ನಾನೇನು ಮಾಡಿದ್ದಿಲ್ಲ ಅದರಲ್ಲಿ. ಅದನ್ನ ಆಡಿದಾಗ ಇಲ್ಲಿ ಅದರ ನಾಟಕ ಬರೆದಂಥ ಶ್ರೀಯುತ ಗುಡಿಗೇರಿ ಬಸವರಾಜ್ ಅವರು ಇಲ್ಲಿ ಹರಿಹರದಲ್ಲಿ, ಸಾರಿ ಹಡಗಲಿಯಲ್ಲಿ ಇದನ್ನ ಹಾಕಿದ್ರು, ನಾಟಕ ಥಿಯೇಟರ್ ಹಾಕಿದ್ರು. ಅವರು ಆ ನಾಟಕ ಮುಗಿ ಬೇಗ ಮುಗೀತಂತೆ. ಅವತ್ತಿನ ದಿವಸ ನಾವು ಇಪ್ಪತ್ತೈದು ವರ್ಷದ ಸಿಲ್ವರ್ ಜುಬ್ಲಿ ಆಡಿದ ನಾಟಕ, ಅವತ್ತಿನ ನಾಟಕ. ಅವ್ರು ಬಂದರು, ಬಂದು ನೋಡಿ ನಮ್ಮಲ್ಲಿ ಶಿವನ ಶಿವನಾಗಪ್ಪ ಆಮೇಲೆ ಶೇಖರಪ್ಪ ಅಂತ ಹೇಳಿ ಕಲಾವಿದರು ಇಬ್ಬರು ಹಾಸ್ಯ ಕಲಾವಿದರು ಇದ್ರು. ಅವ್ರು ಪಾತ್ರ ಮಾಡೋದು ನೋಡಿ ಅವ್ರು ಹೋಗಿ ಅವ್ರನ್ನ ಅಲ್ಲಿ ಅವರ ನಾಟಕದಲ್ಲಿ ಪಾತ್ರ ಮಾಡುವಂತಹ ಹಾಸ್ಯ ಕಲಾವಿದರನ್ನ ಹೋಗಿ ನೋಡ್ಕೊಂಬರ್ರಿ, ಅವ್ರ ಹಳ್ಳಿಯಲ್ಲಿ ಅಮಾಚೂರ್ ಅಮೇಚೂರ್ ನಾಟಕದಲ್ಲಿ ಅವ್ರು ಆಡ್ತಾ ಇದ್ರೆ ನೀವು ದಿನ ಸರ್ವಿಸ್ ಕಂಪನಿಯಲ್ಲಿ ಪಾತ್ರ ಮಾಡ್ತೀರಿ, ಅವ್ರ ಅವ್ರ ಮುಂದೆ ನೀವೇನು ಅಲ್ಲ ಅಂತ ಹೇಳಿ ಅವ್ರು ನಮ್ಗೆ ಶಬಾಷ್ ಕೊಟ್ಟು ಹೋದ್ರು. ಅದೇ ನಮ್ಮ ವೀರೇಶ ಇದನ್ನ ಪಾತ್ರ ಮಾಡಿದ್ದ ಶಿವರುದ್ರ ಪಾತ್ರನ, ಆ ಪಾತ್ರನ ಅವ್ರು ಮಾಡ್ತಾ ಇದ್ರು. ಅವ್ರು ಬಂದು ಬೆಂಚ್ ಚಪ್ಪರಿಸಿ ಹೋದ್ರು. ಹಂಗೆ ಕಷ್ಟಪಟ್ಟು ನಮ್ಮಲ್ಲಿ ನಮ್ಮ ಹುಡುಗ ಊರ ಹುಡುಗರಲ್ಲಿ ಕಲೆ ಕಲೆ ಬಹಳ ಚೆನ್ನಾಗಿದೆ. ನಿನ್ನೆ ಉದಾ ಉದಾಹರಣೆಗೆ ನಿನ್ನೆ ಒಂದು ವಿಲನ್ ರೋಲ್ ಮಾಡಿದಂತ ಹುಡುಗ ಎಷ್ಟು ಹೈಟು, ಪರ್ಸನಾಲಿಟಿ, ಯಾವ ರೀತಿಯ ಅಭಿನಯಿಸ, ನಿಜ ಒಂದು ಒಂಥರ ಚಿತ್ರದ ಸನ್ನಿವೇಶ ನೋಡಿದಂಗೆ ಆಯ್ತು. ಅಷ್ಟು ನಮಗೆ ಮನಸ್ಸಿಗೆ ಸಂತೋಷ ಆಯ್ತು. ಅದಕ್ಕೆ ಹೇಳೋದು ನಾನು ಏನ್ ನಾನು ಹೇಳೋದು ಏನಂತಂದ್ರೆ, ಅಂತ ಹುಡುಗರಿಗೆ ಅವನಿಗೆ ದುರ್ಯೋಧನ ಪಾತ್ರ ಕೊಟ್ಟರೆ ಹೆಂಗಾಗುತ್ತೆ, ಅವನಿಗೆ ಅಭಿನಯ ಅವನ ಹೆಂಗೆ ಯಾವ ಥರ ಅಭಿನಯಿಸ್ಬೋದು. ಅದಕ್ಕೋಸ್ಕರ ನಾನು ಹೇಳೋದು, ಪ್ರತಿ ವರ್ಷ ಆಡ್ರಿ ನೀವು ನಾಟಕ, ಎರಡು ಆಡ್ರಿ, ಮೂರು ಆಡ್ರಿ, ಒಂದು ಪೌರಾಣಿಕ ಆಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂಡು ನಾವೆಲ್ಲರೂ ಈ ಕಲೆಗೆ ಪ್ರೋತ್ಸಾಹಿಸಬೇಕು. ಇವತ್ತು ಜನ ನೋಡ್ರಿ, ಈ ನಾಟಕ ನೋಡೋದ ಕಡಿಮೆ ಮಾಡಿಬಿಟ್ಟಾರೆ ಎಲ್ಲ. ಟಿವಿ ಟಿವಿ ಮುಂದೆ ಕುತ್ಕೊಂಡ್ಬಿಡ್ತಾರೆ. ನಾಟಕದ ಬಗ್ಗೆ ಅಭಿರುಚಿನೇ ಕಡಿಮೆ ಆಗ್ಬಿಟ್ಟಾರೆ ಹೆಣ್ಮಕ್ಳಲ್ಲಿ, ಗಂಡ್ಮಕ್ಳಲ್ಲಿ, ಮಕ್ಕಳಲ್ಲಿ. ಮಕ್ಕಳಲ್ಲಂತೂ ಇಲ್ಲ ಇಲ್ಲ ನಾಟಕದ ಅಭಿರುಚಿ ಇಲ್ಲೇ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು ನೀವು ಕಲಾವಿದರಲ್ಲಿ ನಾನು ಬೇಡ್ಕೊಂತೀನಿ, ಒಂದು ಪೌರಾಣಿಕ ನಾಟಕವನ್ನು ನಿಮಗೆ ಕಷ್ಟ ಆದ್ರೂ ಚಿಂತಿಲ್ಲ, ಒಂದ್ ಎರಡು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಅಭಿನಯಿಸಿ ಎಲ್ಲ ಇವರು ಕಲಾ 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 ರಸಿಕರನ್ನು ರಂಜಿಸ್ಬೇಕಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್ ಪಿ ಪಂಪಪತಿಯವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯಮಾನ್ಯವರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.